ನಲ್ಲಿ ಮುಂದುವರೆದಿದೆ ಹುಲಿಗಳ ಹಾವಳಿ, ಚುರುಕುಗೊಂಡಿದೆ ಹುಲಿ ಸೆರೆ ಕಾರ್ಯಾಚರಣೆ. ಎಚ್ ಡಿ ಕೋಟೆ ಸರಗೂರು ತಾಲೂಕಿನಲ್ಲಿ ಕೂಂಬಿಂಗ್ ನಡೀತಾ ಇದೆ. ಹುಲಿ ದಾಳಿಗೆ ಹದಿನೈದು ದಿನದಲ್ಲಿ ಮೂರು ರೈತರು ಬಲಿಯಾಗಿದ್ದಾರೆ. ಓರ್ವ ರೈತ ಇನ್ನೂ ಗಂಭೀರವಾಗಿ ಗಾಯಗೊಂಡು ಕಣ್ಣನ್ನು ಕಳ್ಕೊಂಡಿದ್ದಾರೆ. ಮತ್ತೆ ಒಬ್ಬ ವಾಚರ್ ಮೇಲೂ ಕೂಡ ಹುಲಿ ದಾಳಿಯಾಗಿದೆ ನಿನ್ನೆ ಕಾರ್ಯಾಚರಣೆ ಮಾಡುವಂತಹ ವೇಳೆ. ಈಗ ಅಧಿಕಾರಿಗಳು ಮತ್ತೆ ಅಲರ್ಟ್ ಆಗಿದ್ದಾರೆ. ರೈತರು ಸ್ಥಳೀಯರು ಎಚ್ಚರಿಕೆಯಿಂದ ಇರಲು ಜಾಗೃತಿ ಮೂಡಿಸ್ತಾ ಇದ್ದಾರೆ. ಜಮೀನು ಕಡೆ ಹೋಗುವುದನ್ನು ಕಡಿಮೆ ಮಾಡುವಂತೆ ಸಲಹೆ ಕೊಟ್ಟಿದ್ದಾರೆ. ಕಾಡಂಚಿನ ಗ್ರಾಮಗಳಲ್ಲಿ ಮೈಕ್ಗಳ ಮೂಲಕ ಜಾಗೃತಿ ಮೂಡಿಸ್ತಾ ಇದ್ದಾರೆ. ಜನರಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದಾರೆ ಅರಣ್ಯ ಇಲಾಖೆ ಸಿಬ್ಬಂದಿ. ಇನ್ನು ಸಹಕಾರ ಕೊಡಬೇಕು ಅಂತ ಶಾಸಕ ಮನವಿ ಮಾಡಿಕೊಂಡಿದ್ದಾರೆ ಅನಿಲ್ ಚಿಕ್ಕಮಾದು ಅವರು. ಅರಣ್ಯ ಇಲಾಖೆಯವರ ಜೊತೆಗೆ ತಾವು ಕೈ ಜೋಡಿಸಬೇಕು, ಗ್ರಾಮಸ್ಥರು ರೈತರು ಅವ್ರಿಗೆ ಸಹಕಾರವನ್ನು ಕೊಡಬೇಕು ಅಂತ.
ಸಹಕರಿಸಬೇಕೆಂದು ಅರಣ್ಯ ಇಲಾಖೆಯಿಂದ ಕೋರಿದೆ.
ಯಾಕಂದರೆ ಕೆಲವು ಕಡೆಗಳಲ್ಲಿ ಅರಣ್ಯ ಅಧಿಕಾರಿಗಳನ್ನೇ ಅಟ್ಟಾಡಿಸಿ ಹೊಡೆದಂಥ ಉದಾಹರಣೆಗಳಿದ್ದಾವೆ.
ಜಮೀನುಗಳಲ್ಲಿ ಹುಲಿ ಕಾಣಿಸಿಕೊಂಡಿದೆ. ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಹುಲಿ ಕಾರ್ಯಾಚರಣೆ ನಡೆಸುತ್ತಿದ್ದಾರೆ.
ಯಾಕಂದರೆ ಆ ಆಕ್ರೋಶ ಹಂಗಿರುತ್ತೆ, ಅಮಾಯಕ ಪ್ರಾಣಗಳು ಬಲಿಯಾಗ್ತಾ ಇದ್ದಾವೆ.
ದಯವಿಟ್ಟು ಗ್ರಾಮಸ್ಥರು ಮತ್ತೆ ಸಾರ್ವಜನಿಕರು ಯಾರು ಕೂಡ ಒಬ್ಬೊಬ್ಬರೇ ಜಮೀನುಗಳ ಕಡೆ ಬೆಳಿಗ್ಗೆ ಜಾವ ಹೋಗೋದು ಮತ್ತೆ ದನಕರುಗಳನ್ನ ಮೇಯ್ಸಕ್ ಹೋಗೋದು ಸ್ವಲ್ಪ ಕಡಿಮೆ ಮಾಡಿ.
ಈಗ ಧ್ವನಿವರ್ಧಕಗಳ ಮೂಲಕ ಗ್ರಾಮಗಳಿಗೆ ತೆರಳಿ ರೈತರಿಗೆ ಮತ್ತು ಸ್ಥಳೀಯರಿಗೆ ಜಾಗೃತಿ ಮೂಡಿಸ್ತಾ ಇದ್ದಾರೆ.
ದಯವಿಟ್ಟು ಹುಲಿ ಅಥವಾ ಹುಲಿ ಹೆಜ್ಜೆ ಗುರುತೆಲ್ಲ ಯಾರಾದ್ರೂ ಕಂಡ್ರೆ ಅದನ್ನ ಅರಣ್ಯ ಇಲಾಖೆಗೆ ಕೂಡಲೇ ಮಾಹಿತಿ ತಿಳಿಸ್ಕೊಡಿ.
ಆದಷ್ಟು ಜಮೀನುಗಳಿಗೆ ಹೋಗೋದನ್ನು ಕಡಿಮೆ ಮಾಡಿ, ಆ ಹುಲಿ ಸಿಗೋವರೆಗೂ ಅಂತ ಹೇಳಿ ಕೇಳ್ಕೊಳ್ತಿದ್ದಾರೆ.
ಅರಣ್ಯ ಇಲಾಖೆಗೆ ಸಹಕರಿಸಬೇಕೆಂದು ಅರಣ್ಯ ಇಲಾಖೆಯಿಂದ ಕೋರಿದೆ.
ಅನಿಲ್ ಚಿಕ್ಕಮಾದು ಕೂಡ ಈ ಕಾರ್ಯಾಚರಣೆಗೆ ಸಾಥನ್ನು ಕೊಡ್ತಾ ಇದ್ದಾರೆ.
ಜಮೀನುಗಳಲ್ಲಿ ಹುಲಿ ಕಾಣಿಸಿಕೊಂಡಿದೆ. ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಹುಲಿ ಕಾರ್ಯಾಚರಣೆ ನಡೆಸುತ್ತಿದ್ದಾರೆ.
ಎಲ್ಲರೂ ಕೂಡ ಸಪೋರ್ಟಾಗಿ ನಿಲ್ಲಬೇಕು ಅಂತ.
ದಯವಿಟ್ಟು ಗ್ರಾಮಸ್ಥರು ಮತ್ತೆ ಸಾರ್ವಜನಿಕರು ಯಾರು ಕೂಡ ಒಬ್ಬೊಬ್ಬರೇ ಜಮೀನುಗಳ ಕಡೆ ಬೆಳಿಗ್ಗೆ ಜಾವ ಹೋಗೋದು ಮತ್ತೆ ದನಕರುಗಳನ್ನ ಮೇಯ್ಸಕ್ ಹೋಗೋದು ಸ್ವಲ್ಪ ಕಡಿಮೆ ಮಾಡಿ.
ಬಟ್ ರೈತರಿಗೆ ಆತಂಕ ಇರೋದು, ಈಗೇನೋ ಬೆಳೆ ಬಂದಿರುತ್ತೆ, ಕಟಾವು ಮಾಡಬೇಕಾಗಿರುತ್ತೆ. ಈಗ ನಮ್ಮ ಮೂರ್ನಾಲ್ಕು ದಿನ ಬಿಟ್ಟು ನಾವು ಕಟಾವು ಮಾಡ್ಲಿಕ್ಕೆ ಹೋದರೆ ಅದು ಬೆಳೆ ಕಂಪ್ಲೀಟಾಗಿ ಕೈಗೆ ಸಿಗೋದಿಲ್ಲ.
ದಯವಿಟ್ಟು ಹುಲಿ ಅಥವಾ ಹುಲಿ ಹೆಜ್ಜೆ ಗುರುತೆಲ್ಲ ಯಾರಾದ್ರೂ ಕಂಡ್ರೆ ಅದನ್ನ ಅರಣ್ಯ ಇಲಾಖೆಗೆ ಕೂಡಲೇ ಮಾಹಿತಿ ತಿಳಿಸ್ಕೊಡಿ.
ಹಾಗಾಗಿನೇ ಸೂಕ್ತವಾದಂಥ ಸಮಯ ಇರುತ್ತೆ, ಅದನ್ನು ಕೂಡ ಹೇಳ್ಕೊಳ್ತಿದ್ದಾರೆ. ಮತ್ತು ಈ ಜಾನುವಾರುಗಳನ್ನ ಮೇವು ತರೋಕ್ಕಾಗಿರ್ಬೋದು, ಅವು ದಿನನಿತ್ಯದ ಪ್ರಕ್ರಿಯೆಗಳು.
ಅರಣ್ಯ ಇಲಾಖೆಗೆ ಸಹಕರಿಸಬೇಕೆಂದು ಅರಣ್ಯ ಇಲಾಖೆಯಿಂದ ಕೋರಿದೆ. ಜಮೀನುಗಳಲ್ಲಿ ಹುಲಿ ಕಾಣಿಸಿಕೊಂಡಿದೆ.
ಇಲ್ಲಪ್ಪ ನಾವು ಹಸಿ ಮೇವನ್ನು ಸ್ಟಾಕ್ ಮಾಡಿರ್ತೀವಿ ಅಥವಾ ಮೇಕೆಗಳಿಗೆ ನಾವು ಅಲ್ಲಿ ಇನ್ನೊಂದು ಪರ್ಯಾಯ ವ್ಯವಸ್ಥೆ ಮಾಡ್ಕೊಳ್ತೀವಿ ಅಂದರೆ ಕಷ್ಟ ಆಗುತ್ತೆ.
ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಹುಲಿ ಕಾರ್ಯಾಚರಣೆ ನಡೆಸುತ್ತಿದ್ದಾರೆ. ದಯವಿಟ್ಟು ಗ್ರಾಮಸ್ಥರು ಮತ್ತೆ ಸಾರ್ವಜನಿಕರು ಯಾರು ಕೂಡ ಒಬ್ಬೊಬ್ಬರೇ ಜಮೀನುಗಳ ಕಡೆ ಬೆಳಿಗ್ಗೆ ಜಾವ ಹೋಗೋದು ಮತ್ತೆ ದನಕರುಗಳನ್ನ ಮೇಯ್ಸಕ್ ಹೋಗೋದು ಸ್ವಲ್ಪ ಕಡಿಮೆ ಮಾಡಿ.
ಹಾಗಾಗಿ ರೈತರು ಸಂದರ್ಭದಲ್ಲಿ ಅರಣ್ಯ ಇಲಾಖೆಯವ್ರ ಜೊತೆಗೆ ಕೈ ಜೋಡಿಸ್ಬೇಕು ಹುಲಿ ಸೆರೆ ಕಂಪ್ಲೀಟ್ ಆಗೋವರೆಗೂ.
ದಯವಿಟ್ಟು ಹುಲಿ ಅಥವಾ ಹುಲಿ ಹೆಜ್ಜೆ ಗುರುತೆಲ್ಲ ಯಾರಾದ್ರೂ ಕಂಡ್ರೆ ಅದನ್ನ ಅರಣ್ಯ ಇಲಾಖೆಗೆ ಕೂಡಲೇ ಮಾಹಿತಿ ತಿಳಿಸ್ಕೊಡಿ. ಅರಣ್ಯ ಇಲಾಖೆಗೆ ಸಹಕರಿಸಬೇಕೆಂದು ಅರಣ್ಯ ಇಲಾಖೆಯಿಂದ ಕೋರಿದೆ. ಜಮೀನುಗಳಲ್ಲಿ ಹುಲಿ ಕಾಣಿಸಿಕೊಂಡಿದೆ. ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಹುಲಿ ಕಾರ್ಯಾಚರಣೆ ನಡೆಸುತ್ತಿದ್ದಾರೆ. ದಯವಿಟ್ಟು ಗ್ರಾಮಸ್ಥರು ಮತ್ತೆ ಸಾರ್ವಜನಿಕರು ಯಾರು ಕೂಡ ಒಬ್ಬೊಬ್ಬರೇ ಜಮೀನುಗಳ ಕಡೆ ಬೆಳಿಗ್ಗೆ ಜಾವ ಹೋಗೋದು ಮತ್ತೆ ದನಕರುಗಳನ್ನ ಮೇಯ್ಸಕ್ ಹೋಗೋದು ಸ್ವಲ್ಪ ಕಡಿಮೆ ಮಾಡಿ. ದಯವಿಟ್ಟು ಹುಲಿ ಅಥವಾ ಹುಲಿ ಹೆಜ್ಜೆ ಗುರುತೆಲ್ಲ ಯಾರಾದ್ರೂ ಕಂಡ್ರೆ ಅದನ್ನ ಅರಣ್ಯ ಇಲಾಖೆಗೆ ಕೂಡಲೇ ಮಾಹಿತಿ ತಿಳಿಸ್ಕೊಡಿ. ಅರಣ್ಯ ಇಲಾಖೆಗೆ ಸಹಕರಿಸಬೇಕೆಂದು ಅರಣ್ಯ ಇಲಾಖೆಯಿಂದ ಕೋರಿದೆ. ಜಮೀನುಗಳಲ್ಲಿ ಹುಲಿ ಕಾಣಿಸಿಕೊಂಡಿದೆ. ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಹುಲಿ ಕಾರ್ಯಾಚರಣೆ ನಡೆಸುತ್ತಿದ್ದಾರೆ. ದಯವಿಟ್ಟು ಗ್ರಾಮಸ್ಥರು ಮತ್ತೆ ಸಾರ್ವಜನಿಕರು ಯಾರು ಕೂಡ ಒಬ್ಬೊಬ್ಬರೇ ಜಮೀನುಗಳ ಕಡೆ ಬೆಳಿಗ್ಗೆ ಜಾವ ಹೋಗೋದು ಮತ್ತೆ ದನಕರುಗಳನ್ನ ಮೇಯ್ಸಕ್ ಹೋಗೋದು ಸ್ವಲ್ಪ ಕಡಿಮೆ ಮಾಡಿ. ದಯವಿಟ್ಟು ಹುಲಿ ಅಥವಾ ಹುಲಿ ಹೆಜ್ಜೆ ಗುರುತೆಲ್ಲ ಯಾರಾದ್ರೂ ಕಂಡ್ರೆ ಅದನ್ನ ಅರಣ್ಯ ಇಲಾಖೆಗೆ ಕೂಡಲೇ ಮಾಹಿತಿ ತಿಳಿಸ್ಕೊಡಿ. ಅರಣ್ಯ ಇಲಾಖೆಗೆ ಸಹಕರಿಸಬೇಕೆಂದು ಅರಣ್ಯ ಇಲಾಖೆಯಿಂದ ಕೋರಿದೆ. ಜಮೀನುಗಳಲ್ಲಿ ಹುಲಿ ಕಾಣಿಸಿಕೊಂಡಿದೆ. ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಹುಲಿ ಕಾರ್ಯಾಚರಣೆ ನಡೆಸುತ್ತಿದ್ದಾರೆ. ದಯವಿಟ್ಟು ಗ್ರಾಮಸ್ಥರು ಮತ್ತೆ ಸಾರ್ವಜನಿಕರು ಯಾರು ಕೂಡ ಒಬ್ಬೊಬ್ಬರೇ ಜಮೀನುಗಳ ಕಡೆ ಬೆಳಿಗ್ಗೆ ಜಾವ ಹೋಗೋದು ಮತ್ತೆ ದನಕರುಗಳನ್ನ ಮೇಯ್ಸಕ್ ಹೋಗೋದು ಸ್ವಲ್ಪ ಕಡಿಮೆ ಮಾಡಿ. ದಯವಿಟ್ಟು ಹುಲಿ ಅಥವಾ ಹುಲಿ ಹೆಜ್ಜೆ ಗುರುತೆಲ್ಲ ಯಾರಾದ್ರೂ ಕಂಡ್ರೆ ಅದನ್ನ ಅರಣ್ಯ ಇಲಾಖೆಗೆ ಕೂಡಲೇ ಮಾಹಿತಿ ತಿಳಿಸ್ಕೊಡಿ.
ಅರಣ್ಯ ಇಲಾಖೆಗೆ ಸಹಕರಿಸಬೇಕೆಂದು ಅರಣ್ಯ ಇಲಾಖೆಯಿಂದ ಕೋರಿದೆ. ಜಮೀನುಗಳಲ್ಲಿ ಹುಲಿ ಕಾಣಿಸಿಕೊಂಡಿದೆ. ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಹುಲಿ ಕಾರ್ಯಾಚರಣೆ ನಡೆಸುತ್ತಿದ್ದಾರೆ. ದಯವಿಟ್ಟು ಗ್ರಾಮಸ್ಥರು ಮತ್ತೆ ಸಾರ್ವಜನಿಕರು ಯಾರು ಕೂಡ ಒಬ್ಬೊಬ್ಬರೇ ಜಮೀನುಗಳ ಕಡೆ ಬೆಳಿಗ್ಗೆ ಜಾವ ಹೋಗೋದು ಮತ್ತೆ ದನಕರುಗಳನ್ನ ಮೇಯ್ಸಕ್ ಹೋಗೋದು ಸ್ವಲ್ಪ ಕಡಿಮೆ ಮಾಡಿ. ದಯವಿಟ್ಟು ಹುಲಿ ಅಥವಾ ಹುಲಿ ಹೆಜ್ಜೆ ಗುರುತಿಲ್ಲ ಯಾರಾದ್ರೂ ಕಂಡ್ರೆ ಅದನ್ನ ಅರಣ್ಯ ಇಲಾಖೆಗೆ ಕೂಡಲೇ ಮಾಹಿತಿ ತಿಳಿಸ್ಕೊಡಿ. ಅರಣ್ಯ ಇಲಾಖೆಗೆ ಸಹಕರಿಸಬೇಕೆಂದು ಅರಣ್ಯ ಇಲಾಖೆಯಿಂದ ಕೋರಿದೆ. ಜಮೀನುಗಳಲ್ಲಿ ಹುಲಿ ಕಾಣಿಸಿಕೊಂಡಿದೆ. ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಹುಲಿ ಕಾರ್ಯಾಚರಣೆ.